Fire Fly ನಮ್ಮ Niveditha Shivarajkumar ಅವರ ಮೊದಲ ನಿರ್ಮಾಣದ ಸಿನಿಮಾ. ಮೊದಲ ಪ್ರಯತ್ನದಲ್ಲೇ ಆ್ಯಕ್ಚುಲಿ ಬಹಳ ಒಳ್ಳೆಯ ಅಟೆಂಪ್ಟು Fire Fly. Vamshi definitely ಒಬ್ಬ ನಿರ್ದೇಶಕರಾಗಿ, ನಟರಾಗಿ ನಾವು ಮುಂದೆ ಅವರಿಂದ ಬಹಳ ಇನ್ನೂ ಒಳ್ಳೊಳ್ಳೆಯ ಸಿನಿಮಾಗಳನ್ನ ಎಕ್ಸ್ಪೆಕ್ಟ್ ಮಾಡುವಂತಹ ಪ್ರತಿಭೆ. I think ಹೊಸಬರು ಹೊಸ ಥರದ ಪ್ರಯತ್ನ ಮಾಡಿದಾಗ they deserve a chance. ಹಾಗಾಗಿ ನಿಮಗೆ ಸಿನಿಮಾದ ಅಪ್ರೋಚೇ ಬೇರೆ ಥರ ಇದೆ, ಹೊಸ ಥರ ಅಪ್ರೋಚ್ ಇದೆ, ತುಂಬ ಹೊಸದಾಗಿ ಕತೆ ಹೇಳಿದ್ದಾರೆ. ಆ್ಯಂಡ್ I think ಹೊಸ ಹೊಸ ಥರದ ಎಕ್ಸ್ಪೆರಿಮೆಂಟ್ಗಳು ಆದಾಗ ಆ ಹೊಸ ಎಕ್ಸ್ಪೆರಿಮೆಂಟ್ಗಳಿಗೆ ನಾವು ಒಕ್ಕೊಳ್ತಾ ಹೋದಾಗ ತುಂಬ ಚೆನ್ನಾಗಾಗುತ್ತೆ ಅಂತ. ಸೊ ಆ ಥರದ ಒಂದು ಎಕ್ಸ್ಪೆರಿಮೆಂಟಲ್ ಸಿನಿಮಾ Fire Fly. ಆ್ಯಂಡ್ ನಿರ್ಮಾಪಕರಾಗಿ ಕೂಡ ಬಹಳ ಸಿನಿಮಾನ ತುಂಬ ಪ್ಯಾಷನೇಟಾಗಿ ನಿವೇದಿತಾ ಅವ್ರು ನಿರ್ಮಿಸಿದ್ದಾರೆ. ಆ್ಯಂಡ್ ಪ್ರತಿಯೊಬ್ಬರಲ್ಲೂ ಅಂದರೆ ನಿರ್ದೇಶಕರಾಗಿ, ನಟರಾಗಿ ಎರಡೂ ಕಡೆ ತುಂಬ ಒಳ್ಳೆಯ ಪ್ರಾಮಾಣಿಕತೆ ಮತ್ತು ಪ್ಯಾಷನ್ ಕಾಣುತ್ತೆ ವಂಶಿ ಅವರಲ್ಲಿ. ಸೊ ಇಡೀ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ ಆ್ಯಂಡ್ ಕಂಗ್ರ್ಯಾಚುಲೇಷನ್ಸ್, ತುಂಬ ಒಳ್ಳೆಯ ಪ್ರಯತ್ನ ಮಾಡಿದ್ದೀರಾ. ಆ್ಯಂಡ್ ಪ್ರೇಕ್ಷಕರಲ್ಲೂ ಕೂಡ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ ಅಂತ ಹೇಳಿ ವಿನಂತಿಸ್ಕೊಳ್ತೀನಿ. Thank you.
Sir, ಇದ್ರ ಜೊತೆಗೆ ಮತ್ತೊಂದು ವಿಚಾರ, ಕಾಶ್ಮೀರದಲ್ಲಿ ಪಹಲ್ಗಾಮ್ ಆಗಿರುವಂತಹ ಉಗ್ರರ ದಾಳಿ ಬಗ್ಗೆ, ಆ ಒಂದು ವಿಚಾರ ಬಗ್ಗೆ ಹೇಳೋದು.
ಡೆಫಿನೆಟ್ಲಿ ಅವರು ಅಂದರೆ ದೇವರು ಧರ್ಮದ ಹೆಸರಲ್ಲಿ ಅಥವಾ ಬೇರೆ ಯಾವುದೇ ಹೆಸರಲ್ಲೂ ಆ ಥರದ್ದೊಂದು ಕೆಲಸ ಮಾಡೋದು ಅದು ಡೆಫಿನೆಟ್ಲಿ ಖಂಡನೀಯ. Definitely they should be searched and hunted ಅಷ್ಟೇ. ಟೆರರಿಸಮ್ ವಿರುದ್ಧ ಎಲ್ಲರೂ ಒಗ್ಗಟ್ಟಾಗಿ ಯಾವತ್ತೂ ನಿಲ್ಲಲೇಬೇಕು. ಆ್ಯಂಡ್ ಅದಕ್ಕೇನು ಆ್ಯಕ್ಷನ್ ತೊಗೋಬೇಕು ತೊಗೋಬೇಕು.
ಮತ್ತೆ ಮತ್ತೆ ಈ ಥರದೊಂದು ಘಟನೆಗಳ ದಾಳಿಗಳಾಗ್ತಾ ಇರೋದು ಇಂಡಿಯಾದಲ್ಲಿ, ಕಾಶ್ಮೀರದಲ್ಲಿ ಆ ಘಟನೆಗಳು.
I think Bharat ಪಾಕಿಸ್ತಾನದ ಇಶ್ಯೂ ಅದು. We should get more stronger and definitely fight ಮಾಡುವಂಥ ಶಕ್ತಿ ನಮ್ಮಲ್ಲಿದೆ. ಆ್ಯಂಡ್ ಅದನ್ನು ಫೈಟ್ ಮಾಡೋಣ.
ಅಂದ್ರೆ ಭಾರತೀಯ ಸೇನೆ ತಕ್ಕ ಉತ್ತರ ಕೊಡುತ್ತೆ ಅಂತ ಒಂದು ನಂಬಿಕೆ ಇದೆ.
ಖಂಡಿತ ಇಷ್ಟು ವರ್ಷಗಳ ಇದರಲ್ಲಿ ಪ್ರತಿ ಸರಿನೂ ಒಳ್ಳೆಯ ಉತ್ತರ ಕೊಟ್ಟಿದ್ದೀವಿ, ಖಂಡಿತ ಈ ಸರಿನೂ ಕೊಡ್ತೀವಿ. Thank you.
ಹ್ಞೂ.
ಧನಂಜಯ ಅವರು ಸಿನಿಮಾ ಬಂದು ನೋಡೋದ್ರು, ಏನ್ ಹೇಳಿದ್ರು ನಿಮ್ಗೆ ಅವರು?
ಇಲ್ಲ, ಅವರು ತುಂಬ ಖುಷಿ ಪಟ್ಟರು, ತುಂಬ ಒಳ್ಳೆ ಪ್ರಯತ್ನ ಅಂತ ಹೇಳಿದರು. ಆಮೇಲೆ ಟೆಕ್ನಿಕಲಿ ವೆರಿ ಗುಡ್ ಫಿಲ್ಮ್, ತುಂಬ ಫ್ರೆಶ್ ಆಗಿದೆ ಅಂತ ಹೇಳಿದ್ರು. ಸೊ ತುಂಬ ಖುಷಿ ಪಟ್ಟರು.
ಹಿಂದೆ ನೋಡಿ, ಹೊಸ ಟೀಮ್, ಹೊಸಬ್ರು ಟೀಮ್, ನಿಮ್ಗೊಂದು ಫಸ್ಟ್ ಎಕ್ಸ್ಪೀರಿಯನ್ಸ್, ಹೊಸ ಟೀಮ್ ಹುಡುಗರು, ನಿಮ್ಗೊಂದು ಫಸ್ಟ್ ಎಕ್ಸ್ಪೀರಿಯನ್ಸ್. ಸಿನಿಮಾ ಬಗ್ಗೆ ದೊಡ್ಡ ದೊಡ್ಡ ಕಲಾವಿದರುಗಳೆಲ್ಲ ಮಾತಾಡ್ತಿದ್ದಾರೆ, ಸಿನಿಮಾ ಬಂದು ಆ ಬಗ್ಗೆ ಏನ್ ಹೇಳ್ತೀರಾ?
ಅಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ, because ತುಂಬ ಪ್ರೀತಿಯಿಂದ ಸಿನಿಮಾ ಮಾಡಿದ್ದೀವಿ. ಆ್ಯಂಡ್ ಅದು ಹೊಸಬ್ರು ಅಂತ ಏನೂ ಇಲ್ಲ. ಏನಕ್ಕಂದರೆ ವಂಶಿ ಅದಕ್ಕಿಂತ ಮುಂಚೆ ಒಂದು 8 ಇಯರ್ಸ್ ವರ್ಕ್ ಮಾಡಿದ್ದಾರೆ ಇಂಡಸ್ಟ್ರೀಲಿ. ಆಮೇಲೆ ಫೈರ್ ಫ್ಲೈಗಿಂತ ಮುಂಚೆ ನಾನು 2 ಇಯರ್ಸ್ ಅವ್ರ ಜೊತೆ ಕೆಲಸ ಮಾಡಿದ್ದೆ. ಸೊ ನ್ಯೂ ಕಮರ್ ಅಂತ ನನಗೇನೂ ಅನಿಸಿಲ್ಲ. ಅವ್ರ ವರ್ಕ್ ನೋಡಿದ್ರೆ ಗೊತ್ತಾಗುತ್ತೆ. ಸೊ I think ಮೂವಿನೇ ಮಾತಾಡ್ತಾ ಇದೆ. ಸೊ
ಬೇರೆ ಇನ್ಯಾರು ಸಿನಿಮಾ ನೋಡ್ತೀರಾ?
ಸಾರಿ?
ಬೇರೆ ಇನ್ಯಾರು ಸಿನಿಮಾ ನೋಡ್ತಾ ಇದ್ದೀರಾ ನೀವು?
ಅಂದರೆ ನಾ ನೋಡಬೇಕು, ಗೊತ್ತಿಲ್ಲ. ಅದು ಪ್ರೀಮಿಯರ್ ದಿವಸನೇ ಸಾಕಷ್ಟು ಸೆಲೆಬ್ರಿಟೀಸ್ ಬಂದು ನೋಡಿದರು. ಸೊ ಅವರು ಎಲ್ಲರೂ ತುಂಬ ಎನ್ಕರೇಜ್ ಮಾಡ್ತಾರೆ.
Thank you.
Thank you.